ಈ ನನ್ನ ಮಗಳು ಊರಾಗ ಮುಖ ಎತ್ಕ ತಿರ್ಗಾಡ್ದಂಗ್ ಮಾಡ್ಬಿಟ್ಲಲ್ಲಪ್ಪ. ನಾನೆಲ್ಲಾರ ಮಕ್ಳನ್ನು ಕುತ್ಕೊಂಡ್ ಆಡ್ಕೊಂತಿದ್ದೆ, ಇವಾಗ ನನ್ನ ಮಗಳೇ ಇಂಥ ಕೆಲಸ ಮಾಡ್ಬೋದೇ? ಚಂದ್ರಿಕಾ ಇಂಥ ಕೆಲಸ ಮಾಡ್ಬಿಟ್ಟಲ್ಲ ಚಂದ್ರಿಕಾ, ಚಂದ್ರು ಮಗನೇ ಬೇಕಿತ್ತೇನೆ ನಿನಗೆ? ಅಯ್ಯಯ್ಯೋ ಮನೆ ಆಳಿ.
ಅರೆ ಗುಂಡಿದು ಅಕ್ಕ, ನಿಮ್ದಕ್ಕೆ ಈ ತರ ಅಳ್ಕೊಂಡು ಕುತ್ಕೊಂಡ್ಬಿಟ್ರೆ ನಿಮ್ದಕ್ಕೆ ಮಗಳು ವಾಪಸ್ಗೆ ಬಂದ್ಬಿಡ್ತಾರೆ. ಅವ್ರದ್ದು ಹೋಗಿದ್ದು ಹೋದ್ರು ನಿಮ್ದಕ್ಕೆ ತಲೆದು ಕೆಡ್ಸ್ಕೋಬೇಡಿ, ಖುಷಿಯಾಗಿ ಇರಿ ನೀವು. ನಿಮ್ದಕ್ಕೆ ಈ ತರ ಯಾಕೆ ಪ್ಯಾರ್ಗೆ ಬೇಜಾರ್ಗೆ ಆಗ್ಬಿಟ್ಟಿದ್ದೀರಾ?
ನಾನು ಯಾರಿಗೂ ಮುಖ ತೋರ್ಸಲ್ಲ, ನಾನು ಯಾರ ಜೊತೆಗೂ ಮಾತಾಡೋಂಥದ್ದು ಅಲೆ ಎತ್ಕೊಂಡ್ ಬಾಳುವಂಗೆ ನನ್ನ ಮಗಳು ಇಟ್ಟಿಲ್ರಿ. ಮಾತಾಡ್ಬೇಡ್ರಿ, ಯಾರು ಮಾತಾಡ್ಬೇಡ್ರಿ. ನನ್ನ ಮಗಳಿಂತಾನೆ ಇದ್ ಕೆಲಸ ಮಾಡಿ ನನ್ಗೆ ಹೋಗ್ತಾಳೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಯಾರು ಮಾತಾಡ್ಬೇಡ್ರಿ, ಯಾರು ಮಾತಾಡಕ್ಕ ಹೋಗ್ಬೇಡ್ರಿ. ನನ್ ಫೀಲಿಂಗು ನನ್ ತವ ಇರ್ಲಿ, ನನ್ ತವ ಇರ್ಲಿ.
ಅಲ್ಲ ಕನೆ ಗುಂಡಕಯ್ಯ, ಹಿಂಗ್ ಅನ್ಬಿಟ್ರೆ ಹೆಂಗೆ? ಹ್ಞೂ, ನಿಮ್ ಚಿಗ್ಗಿರ್ ದೋಸ್ತಿಗಳು ಅಲ್ವೇನೆ ನಾವು? ಹಾ, ಏಟ್ ಏಟ್ ಮನೆದೆಲ್ಲ ಮಾತಾಡಿವಿ, ನಿನ್ ಮಗಳು ಹಿಂಗ ಆಗ್ಬಿಟ್ರೆ ನಾವೇನ್ ಬಿಟ್ಬಿಡ್ತೀವೇನ? ಸುಮ್ಕಿರು, ಖುಷಿ ಖುಷಿಯಾಗಿರುಮಂತೆ.
ಅಲ್ಲ ಕಣಮ್ಮಿ, ಹಂಗಾರೆ ಲಕ್ಷ್ಮಿ ಮಾತಿನ ಅರ್ಥ ಏನು? ಎಷ್ಟೊಚ್ಚ ಮನೆ ಮಾತಾಡ್ಕೊಂಡಿವಿ ಅಂದ್ರೆ ನನ್ನ ಮನೆದು ಈಗ ತಗೊಂಡೋಗಿ ಊರಿಗೆಲ್ಲ ಅಂಟಂಗುರ ಸರ್ಕೊಂಬತ್ತಿ.
ಅಯ್ಯೋ ಭಗವಂತ, ನಾನು ಆ ಅರ್ಥದಲ್ಲಿ ಹೇಳುನೆ, ಇವಾಗ ಯಾವ ಅರ್ಥದಲ್ಲಿ ತಿಳ್ಕಂದ್ಲು? ಅಯ್ಯೋ, ಬಂದ್ ಬಂದಾಗೆಲ್ಲ ಈಟ ಒಬ್ಬ ಮಿರ್ಚಿ ಅಂತೆ, ಒಗ್ಗರಣೆ ಅಂತೆ, ಗಿರಿಮಿಟ್ ಅಂತೆ ಅಂತ ಕೊಡೋಳು. ಈಗ ಯಾರಟ್ಟಿಗೆ ಹೋಗಿ ಕೇಳಮ್ಮ? ಹ್ಮ್, ಹೆಂಗಾರ ಇಲ್ಲೇ ಮಾತಾಡ್ಕೊಂಡ್ ಕುಂದ್ರಮ್ಮ. ಇಲ್ಲ ಕನಕಯ್ಯ, ನಾನ್ ಹಂಗಂದಿಲ್ಲ ಕನಕಯ್ಯ. ಅಲ್ಲ ಕನ್ಕೊಂಡಕಯ್ಯ, ನಾನಂತ ಮಾತಂತೀನಿ, ನಾನಂತ ಮಾತಂತೀನಿ. ಕುಚಿಕ್ಕು ಕುಚಿಕ್ಕು ಕುಚಿಕ್ಕು, ನಾವು ಸೀರೆ ದೋಸ್ತಿ ಕಣ ಕುಚಿಕ್ಕು, ಈ ದೋಸ್ತಿ ಮ್ಯಾಲ ಕೋಪ ಬೇಡ ಕುಚಿಕ್ಕು. ನಿಮ್ಮನೆ ಗಿರ್ಮಿಟ್ ಕೊಡಲ್ವಾ, ನಿಮ್ಮನೆ ಮಿರ್ಚಿ ಕೊಡಲ್ವಾ, ಕೊಟ್ ಕೊಟ್ ನನ್ನ ಹಾಳ್ ಮಾಡಿಲ್ವಾ, ನಿನ್ ದೋಸ್ತಿಗೆ ನಾನು ಯಾವತ್ತೂ ಸೀರೆ ಕುಚಿಕ್ಕು ಕಣೆ. ಕುಚಿಕ್ಕು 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 ಹೋಗೊಂಡಕ್ಕ ಕುಚಿಕ್ಕು ಕುಚಿಕ್ಕು ಕುಚಿಕ್ಕು, ನಾವು ಸೀರೆ ದೋಸ್ತಿ ಕಣೆ ಕುಚಿಕ್ಕು, ದೋಸ್ತಿ ಮ್ಯಾಲೆ ಕೋಪ ಬೇಡ ಕುಚಿಕ್ಕು. ಓ ಗುಂಡಕ್ಕ, ನಾನ್ ಲಕ್ಷ್ಮಕ್ಕ, ನನ್ ಮ್ಯಾಗ್ ನಿನ್ ಕೋಪ ಬೇಡ ಕಣೆ, ಕೋಪಕ್ಕೂ ಒಂದು ಕೈ ನಮ್ ಸೀರೆ ದೋಸ್ತಿ ಜಾಸ್ತಿ ಕಣೆ.
ಏನೇ ಲಕ್ಷ್ಮಿ, ನನ್ನ ಮಗಳು ಇಂಥ ಕೆಲಸ ಮಾಡೋಗ್ಬಿಟ್ಲಲ್ಲೇ, ಊರಾಗ ಮುಖ ಎತ್ಕ ತಿರ್ಗಾಡ್ತಾರಂಗ್ ಮಾಡ್ಬಿಟ್ಟು ಹೋದ್ಲಲ್ಲೇ. ಈ ಮನೆಯೊಳಗೆ ನಾನು ನಂಬ್ಕೊಂಡು ಹೆಂಗೆ ಜೀವನ ಮಾಡೋದು? ಅಯ್ಯೋ ಲಕ್ಷ್ಮಿ, ನನ್ನ ಮಗಳು ಇಂಥ ಅಲ್ಕಟ್ ಕೆಲಸ ಮಾಡ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ ಕಣ್ ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ.
ಅರೆ ಲಕ್ಷ್ಮಿದು ಅಕ್ಕ ಬೇಜಾರ್ಗೆ ಆದ್ರು ನಮ್ದಕ್ಕೆ ಬೇಜಾರ್ಗೆ ಆಗ್ಲಿಲ್ಲ ಅಂದ್ರೆ ನಿಮ್ದಕ್ಕೆ ಸೀರೆದು ದೋಸ್ತಿ ಇಲ್ಲ ಅನ್ಬಿಡ್ತಾರೆ. ನಮ್ದಕ್ಕೂ ಫೀಲಿಂಗ್ಗೆ ಬಂದ್ಬಿಡೋಣ. ಹ್ಞೂ, ನಮ್ದಕ್ಕೂ ಫೀಲಿಂಗ್ಗೆ ಮಾಡ್ಕೋಣ. ಯಪ್ಪ ಯಪ್ಪ ಯಪ್ಪ, ಈ ಲಕ್ಷ್ಮಿದು ಅಕ್ಕ ಸಕ ಸಕಲ ಕಲ್ಲ ಒಲ್ಲಬೆ. ಹಾ, ಯಾವ ಥರ ನಾಟಕದ ಮಾಡ್ತಾರೆ, ಅಬ್ಬಬ್ಬಬ್ಬಬ್ಬ. ಊರದು ಎಲ್ಲ ಆಗ್ಲೇ ಡಂಗುರದ ಸಾರ್ ಬಿಟ್ಟು ಬಂದ್ಬಿಟ್ಟು ಗುಂಡಕ್ಕದ ಹತ್ರ ಯಾವ ಥರ ಮಂಗಿದು ಥರ ಇದೆ, ಅಬ್ಬಬ್ಬಬ್ಬಬ್ಬ. ಏನೇ ಗುಂಡಕ್ಕ, ನಿನ್ ಮಗಳು ಬಂದ್ಲೇನೆ? ಬೆಳಗ್ಗೆ ಹೋದವಳು ಈಟೋದಾದ್ರೆ ಸುದ್ದಿ ಗೊತ್ತಾಗ್ಲಿಲ್ವೇನೆ? ಸಂಜೆ ಆಯ್ತಾ ಬತ್ತಪ್ಪ, ಇನ್ನೇ ನಾಲ್ಕು ಗಂಟೆ ಐದು ಗಂಟೆ ಆಯ್ತಾ ಬತ್ತು, ನಿನ್ ಮಗಳು ಓಡೋಗಿರಲ್ಲ, ಇನ್ನೇ ಬರ್ಲಿಲ್ವೇ? ಲಕ್ಷ್ಮಿ ಆದ್ರೂ ಊರಾಗೆಲ್ಲ ಚಂದ ಎಳ್ಕೊಂಬಂದ್ಲು ಬಿಡು.
ಅಯ್ಯಯ್ಯೋ, ಈ ಲಕ್ಷ್ಮೀದು ಅಕ್ಕ ಸರಿಯಾಗಿ ತಗ್ಲಾಕೊಂಡ್ಬಿಡ್ತು ಈ ಗುಂಡದು ಅಕ್ಕದ ಕೈಲಿ. ಲಕ್ಷ್ಮೀದು ಅಕ್ಕದ ಇವತ್ತು ತಿಥಿಗೆ ಕಾಣಿಸ್ಬಿಡುತ್ತೆ ಈ ಗುಂಡದು ಅಕ್ಕ.
ಏನಮ್ಮಿ ಬುಗಣಿ, ಏನ ಮಾಡ್ರದ್ ನೀನು? ಎಂತ ಕೆಲಸ ಮಾಡ್ರದ್ ನೀನು? ಎಂತ ಮನೆಯವ್ರ ಕೆಲಸ ಮಾಡಿಲ್ಲ ನೀನು? ಹಾ, ಊರಾಗೆಲ್ಲ ಸರ್ಕೊಂಬರ್ತಿ, ಊರಾಗೆಲ್ಲ ಸರ್ಕೊಂಬರ್ತಿ. ನಿನ್ನ ಕಾಲ್ಮರಿ ಕಾಲ್ಮರಿ ತಕೊಂಡ್ ಬಡಿಬೇಕು ನಿನ್ಗ, ನಿನ್ಗೂ ಆಕೆಗೂ. ಏನ್ ನಾಟಕ ಮಾಡ್ತೀರೇನ? ಯವ್ವ ಯವ್ವ ಯವ್ವ, ಇಂಥವೆಲ್ಲ ಮಾಡ್ಕೊಂಡ್ ಬರ್ತೀಯೇನ ನೀನು?
ಅರೆ ಗುಂಡದು ಅಕ್ಕ, ನಮ್ದಕ್ಕೆ ತಪ್ಪೆ ಇಲ್ಲ, ನಮ್ದಕ್ಕೆ ತಪ್ಪೆ ಇಲ್ಲ. ನಂದು ಬೆಳಗ್ಗೆದು ಕೆಲಸದ ಹೋಗಿ ನಮ್ದಕ್ಕೆ ಈಗ ಬಂದಿದ್ದೀನಿ. ನಮ್ದಕ್ಕೆ ಗೊತ್ತಿಲ್ಲ, ನಮ್ದಕ್ಕೆ ಗೊತ್ತಿಲ್ಲ. ನಮ್ದಕ್ಕೆ ಅಲಾದು ಮೇಲಾಣೆ, ದೇವ್ರದು ಮೇಲಾಣೆ, ಶಿವದು ಮೇಲಾಣೆ, ಎಲ್ಲದು ದೇವ್ರ ಮೇಲೆ ಆಣೆ. ನಮ್ದಕ್ಕೆ ಗೊತ್ತಿಲ್ಲ ಲಕ್ಷ್ಮಿ ಗುಂಡಕ್ಕದು ಅಕ್ಕ, ನಮ್ದಕ್ಕೆ ಗೊತ್ತಿಲ್ಲ. ಅಯ್ಯೋ ನಾಗಿದು ಅಕ್ಕ, ನಿಮ್ದಕ್ಕೆ ಹೇಳ್ಬಿಡಿ. ಹ್ಞೂ ಕಣ ಗುಂಡಕ್ಕಯ್ಯ, ಇವಕ್ಕಿ ಇರ್ಲಿಲ್ಲ ಆ ಲಕ್ಷ್ಮಿನುವೆ ಜಲ್ಜವನುವೆ ಹೇಳ್ಕೊಂಬಂದವ್ರೆ ಇಡೀ ಊರಾಗೆಲ್ಲ. ಯವ್ವ ಯವ್ವ ಯವ್ವ, ಅದನ್ನೆಲ್ಲ ಕೇಳಿ ನನ್ಗ ಕಿವಿ ಪಾವನ ಆಗ್ಬಿಡ್ತೆ ಕಣಕ್ಕ. ಹಾ ಅಯ್ಯೋ, ಈ ಲಕ್ಷ್ಮಿ ನೋಡಕ್ ಮಾತ್ರ ಮಂಗಿದ್ದಂಗೆ ಇರ್ತಾಳಮ್ಮ, ಊರಾಗೆಲ್ಲ ಡಂಗುರ ಸರ್ಕೊಂಬತ್ತಾಳ.
ಅಯ್ಯಯ್ಯೋ, ಈಕೆ ಮನ್ ಕಾಯುವಾಗ ಈಕೆ ಕುಟ್ಟೋಗ ನನ್ನ ಕಣ್ಗೆ ಹೊಡೆದ್ಲಲ್ಲೋ ಮನೆ ಹಾಳು ಮುಂಡೆ. ಅಯ್ಯೋ, ನನ್ನ ಕಣ್ಣು ಹೋಯ್ತಲ್ಲೇ. ಏ ಬುಂಡಿ, ಏ ಗುಂಡಿ, ಏ ಮನೆ ಹಾಳಿ ನನ್ನ ಕಣ್ಣು ಹೋಯ್ತು ಕಣೆ. ಯವ್ವೋ ಲೇ ಪಾತಿ ಕಾಪಾಡೆ, ಸೀರೆ ದೋಸ್ತಿ ಮರ್ತೈತೆ ನಮ್ ಕಾಪಾಡೆ. ಪಾತಿ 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 ಕಾಪಾಡೆ ಕಾಪಾಡೆ, ಈ ಬುಂಡಿ ಹತ್ರ ಗುಂಡಿ ಹತ್ರ ಕಾಪಾಡೆ. ಯವ್ವ ಯವ್ವ ಯವ್ವ, ಜುಟ್ಟ ಹಿಡ್ಕೊಂಡು ಎಳಿತಾವಳೆಪ್ಪ, ಕಾಪಾಡೆ. ಏ ಪಾತಿ, ಮಾಮೂಲಿ ಟೈಮಲ್ಲೆಲ್ಲ ಬತ್ತಿ ಅಕ್ಕ, ನನ್ ನಿನ್ ತಂಗಿದ್ದಂಗ ಕಕ್ಕ, ನಿನ್ನವು ನನಗೆ ಕಕ್ಕ ಪಕ್ಕ ಪುಕ್ಕ ಅನ್ಕಂದು ಇವಾಗ ನೋಡೆ ಜುಟ್ಟು ಹಿಡ್ಕೊಂಡು ಎಳ್ದಾಡ್ತಾಳೆ ಈ ಬುಂಡಿ. ಕಾಪಾಡೆ ಕಾಪಾಡೆ, ಈ ಮನೆಯೊಳಗೆ ಗುಂಡಿ ಹಿಡ್ಕೊಂಡು ಎಳಿತಾವಳೆ. ಏನಾಗಿ ನಿನ್ ಮನ್ ಕಾಯುವಾಗ ನಿನ್ ಮನೆ ಆಳುವಾಗ ನಾಗಮ್ಮ ನಿನ್ ಬ ಉದ್ಧಾರ ಆಗಕ್ಕಿಲ್ಲ ಕಣೆ, ಉದ್ಧಾರ ಆಗಕ್ಕಿಲ್ಲ. ನನ್ ಜುಟ್ಟು ಹಿಡ್ಕೊಂಡು ಎಳಿತಾವಳೆ, ಬುಡ್ಸೆ ಬುಡ್ಸೆ.
ಅಯ್ಯಯ್ಯೋ, ಇವತ್ತೇನ್ ಲಕ್ಷ್ಮಕ್ಕ ಹಾ ಎರ್ರಬಿರಿ ಹೊಡ್ಸ್ಕೊಂತವಳೆ ಈ ಗುಂಡಿ ಕೈಯಾಗ. ಅಯ್ಯಯ್ಯೋ, ಏನೈತೆ ಲಕ್ಷ್ಮಕ್ಕ ನಿನ್ಗ ಹಿಂಗ ಎರ್ರ ಬಿರಿ ಹೊಡಿತಾವಳೆ ಈ ಗುಂಡಿ? ಏನ್ ಮಾಡ್ದೆ ಗುಂಡ್ ಲಕ್ಷ್ಮಕ್ಕ ನೀನು? ಊರಾಗ ಒಬ್ರು ಸಿಂತಕ್ ಹೋದವಳಲ್ಲ ನೀನು, ಏನ್ ಮಾಡ್ದ ತಾಯಿ?
ಬಾರೇ ಬಾ ಜಯಮ್ಮ, ಏ ಜಲ್ಜಿ. ಹ್ಮ್, ನಿನ್ಗ ಒಂದ್ ಅಂಗಿಂಗ್ ಉಗಿಯಲ್ಲ, ಜಲ್ಜವ ಜಲ್ಜವ ನಿನ್ಗ ಜಯಮ್ಮ ಅನ್ನೋದ ಬರುತ್ತ. ಹಾ, ಅಕ್ಕೊಂದ್ಕೊಂದಾಕಿ ಜಲ್ಜಿ ಜಲ್ಜಿ ನೀನು. ನಿನ್ನನ್ನ ಸುಮ್ನೆ ಬಿಡ್ಬಾರ್ದಮ್ಮಿ, ನಿನ್ನ ಕತ್ತೆ ಕತ್ತೆ ಮ್ಯಾಗ ಮರವಂಗ ಮಾಡಿಸ್ಬೇಕು ನಿನ್ನ ಬೋಸುಡಿ ನೀನ.
ಅಯ್ಯೋ ಭಗವಂತ, ಈ ಜಯಮ್ಮಂಗೆ ಏನಾಗೈತಿ ಇಷ್ಟೊಂದು ರೊಚ್ಕೆದ್ಬಿಟ್ಟವಳೆ? ನಾನೇನ್ ಮಾಡಿವ್ನಿ ಅಂತದು? ನನ್ನನ್ನ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತಾಳೆ. ಹೇ ನಟಕ್ ಮಾತಾಡ ಜಯಮ್ಮ, ಎದಕ್ಕ ಇದು ಗುಂಡಮ್ಮ? ನನ್ನ ಹೆಸರು ನಂಗ ಹೇಳ್ಕಂತ ನಮ್ಮ ಅಕ್ಕನ ಹೆಸರು. ನೀನೇನೇನೋ ಮಾತಾಡಿ ನನ್ನ ದಿಕ್ಕ ತಪ್ಸಕತಿ, ಏನ್ ಮಾತಾಡ್ತಿದ್ದಿ? ನಾನೇನ್ ಮಾಡೀವ್ನಿ ಅಂತ ಕೆಲ್ಸ? ಹಾ ಅದಕ್ಕೆ ಬಂದ್ಬಿಡು, ನನ್ಗೆ ಯಾಕೆ ಹೋಗ್ಬೇಕು? ಹಾ, ನಾನೇನು ಮಾತಾಡಿಲ್ಲ, ಏನೋ ಬಿಟ್ಟಿಲ್ಲ ಕಣ್ರಾಣಿ. ಓ ಮಾತಾಡಿಲ್ವೇನೆ ಜಲ್ಜವ್ವ? ಮಾತಾಡಿಲ್ವಾ ಬೊಗ್ಳು? ಮಾತಾಡ್ದಲ್ಲೇ ಎಲ್ಲರ ಜೊತೆ ಒಪ್ಪಿಸ್ಕೊಂಡ್ ಬಂದಲ್ಲ, ಇನ್ನೇನು ಒಪ್ಪಿಸ್ಬೇಕು ನೀನು?
ಬಿಡ್ಬಿಡ ಕಣೆ, ಸುಮ್ನೆ ಬಿಡ್ಬಿಡ ಕಣೆ. ಅವಳನ್ನೇ ಹಿಡ್ಕೊಳ್ಳ, ಅವಳನ್ನೇ ಹಿಡ್ಕೊಳ್ಳ, ಜುಟ್ಟು ಜುಟ್ಟು ಗುಂಜಾಡ್ತೀನಿ ಇವತ್ತು. ರೋಡ ಕರ್ಕೊಂಡು ಅವಳ ಗಂಡಂಗೆ ಹೇಳಿ ನಾಯಿ ತರ್ದಂಗ್ ತರಿಸ್ತೀನಿ, ತರಿಸ್ಕೊಳ್ಳಿ ಬೇಸುಡಿ. ಅವು ಹಾ, ಇಲ್ದಾರ ಮಿಂಟು ಕುಡ್ತಾಟ ಆಡ್ತಾಳೆ ಕಣ್ ಬಾ ಈಕಿ. ನಾನು ನೋಡ್ತಾನೆ ಅನ್ನಲ್ಲ, ಒಳ್ಳೆ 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 ಅನ್ಕೊಂಡ್ರೆ ಇವಳು ಬಳ್ಳ ಒಳ್ಳೆಯವಳಲ್ಲ. ಯವ್ವ ಯವ್ವ ಯವ್ವ, ಜಲ್ದಿ ನೀನೇನೋ ಅನ್ಕೊಂಬಿಟ್ಟಿದ್ದೆ ಬಿಡಮ್ಮಿ ನೀನು. ಹಾ
ಅರೆ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಏನು ಇಲಿದು ಬೌನ್ಗೆ ಅಲ್ಲ, ಹುಲಿದು ಬೌನ್ಗೆ ಸಿಗಾಕೊಂಡ್ಬಿಟ್ಟಿದ್ದೀರಾ. ಹಾ, ಹುಲಿದು ಹುಲಿದು ಇಲಿದು ಅಲ್ಲ, ಹಾ, ಇಲಿದು ಬೌನ್ಗೆ ಸಿಗಾಕೊಂಡ್ಬಿಟ್ರೆ ಹೆಂಗಾದ್ರೂ ಇಲಿದು ನುಕ್ಕೊಂಡ್ ನುಸ್ಕೊಂಡು ಬಂದ್ಬಿಡುತ್ತೆ. ಆದ್ರೆ ಬುಲಿದು ಹುಲಿದು ಬೌನ್ಗೆ ಬೌನ್ಗೆ ಸಿಗಾಕೊಂಡ್ಬಿಟ್ಟಿದ್ದೀರಾ ನೀವು. ನಿಮ್ದಕ್ಕೆ ಹೆಂಗೆ ಮಾಡ್ತೀರಾ ಈಗ? ನಿಮ್ದಕ್ಕೆ ಇದರಿಂದ ಹೇಗೆ ಹೊರಗಡೆ ಬರ್ತೀರಾ? ಗುಂಡದು ಅಕ್ಕ ನಿಮ್ದಕ್ಕೆ ಬಿಡಲ್ಲ. ನಮ್ದಕ್ಕೆ ಹೇಳ್ದೆ, ನಿಮ್ದಕ್ಕೆ ಯಾರ್ದು ಬಗ್ಗೆ ಮಾತಾಡಬೇಡಿ ಲಕ್ಷ್ಮೀದು ಅಕ್ಕ, ಯಾರ್ದು ಬಗ್ಗೆ ಮಾತಾಡಬಾರ್ದು, ನಮ್ದಕ್ಕೆ ಯಾಕೆ ಬೇಕು ಬೇರೆಯವ್ರದ್ದು ಮನೆ ಹೆಣ್ಮಕ್ಳ ವಿಚಾರ ಅಂತ ಹೇಳಿ ನಿಮ್ದಕ್ಕೆ ಕೇಳಲಿಲ್ಲ. ಇವತ್ತು ನೋಡಿ ನಿಮ್ದಕ್ಕೆ ಹೇಗೆ ಅನುಭವಿಸ್ತಾ ಇದ್ದೀರಾ. ಯವ್ವ ಭಗವಂತ, ಫಸ್ಟು ನಾನು ಇಲ್ಲಿದ್ರೆ ನನಗೂ ಹಾಕ ಬಡಿತಾಳೆ. ಈ ಜೈ ಸರಿ ಇಲ್ಲ, ಈ ಜೈ ಅನ್ನೋದೇ ಬರುತ್ತೆ, ಈ ಗುಂಡಿ ಸರಿ ಇಲ್ಲ. ಫಸ್ಟು ಓಡ್ತೀನಿ, ಓಟ ಓಟ ಓಟ.
ಹಿಡ್ಕಮ್ಮಿ ಹಿಡ್ಕಮ್ಮಿ ನಾಗಿ ಅವಳನ್ನ, ಸುಮ್ಮನೆ ಬಿಡಕ್ ಹೋಗ್ಬೇಡ, ಹಿಡ್ಕಮ್ಮಿ. ಹ್ಮ್ ಓಡೋದ್ಲು ನೋಡ ಹೆಂಗ್ ಓಡೋದ್ಲು. ಯವ್ವ ಯವ್ವ ಯವ್ವ. ಹ್ಮ್ ಸುಪ್ನಾತ್ಗಿತ್ತಿರು ನಮ್ಮ ಮನೇದು ಏನ್ ಮಾತಾಡ್ಲಿ ಏನ್ ಬಿಡ್ಲಿ ಅಂತ ನಂಗೆ ಕಾಯ್ತಿರ್ತಾರ. ಇವಳಿಗೆ ಇವಳಿಗೆ ಈ ಲಕ್ಷ್ಮಿಗೆ ಐತಿ ಜುಟ್ಟ ಗುಂಜಾಡಿ ತಳ್ತಲೆ ಮೇಲೆ ನಾಲ್ಕು ಕುಟ್ಟಿದ್ರೆ ಬುದ್ಧಿ ಕಲ್ತಾಳೆ ಇವಳು.
ಏನಪ್ಪ ಮಾಡೋದು, ನನ್ಗೆ ಯಾಕಪ್ಪ ಬೇಕಿತ್ತಿವಂಥದ್ದು? ಏನಾರು ಒಂದು ಸುದ್ದಿ ಗೊತ್ತಾಗಂಗೇ ಇಲ್ಲ, ಹಂಗ ಅರ್ಧ ಹೋಗ್ಬಿಡುತ್ತೆ. ಹ್ಮ್ ಏನ್ ಮಾಡೋದು, ಬಾಯಿ ಹೆಣ್ಮಕ್ಳ ಬಾಯಿ ಸರಿ ಇಲ್ಲ. ಹಿಂಗೆ ಕೇಳಿದ್ದು ಹಿಂಗೆ ಹೇಳಿಲ್ಲ ಅಂದ್ರೆ ನಂಗೆ ಬಾಯಕ್ಕ ಏನೇನೋ ತಂಡ ತಂಗಾಗ್ಬಿಟ್ಟಿರುತ್ತ. ಅದೇ ವಿಚಾರಕ್ಕೆ ಹೋಗಿ ಹೇಳ್ಬಿಟ್ಟೆ ಎಲ್ಲನೂ ಊರವ್ರ ಜೊತೆಗೆಲ್ಲ. ಏನಪ್ಪ ಮಾಡೋದು, ಏನಪ್ಪ ಮಾಡೋದು? ಯಪ್ಪ ಭಗವಂತ, ಈ ಜಲ್ಜವ್ವ ನನ್ಗೆ ಸಂಘದಾಗ ರೊಕ್ಕಕ್ಕೆ ದುಡ್ಡು ಕೊಟ್ಟವಳು, ಇವಳು ಏನಾರು ಹಿಡ್ಕೊಂಬಿಟ್ಟಿದ್ರೆ ದುಡ್ಡು ಕೊಡು ದುಡ್ಡು ಕೊಡು ದುಡ್ಡು ಕೊಡು ಅಂದ್ಬಿಟ್ಟು ನಾನು ಸಿಕ್ತಾಗೆಲ್ಲ ಕೇಳ್ಬಿಡೋಳು. ಅದಕ್ಕೆ ನಾ ಹಿಡ್ಕನಿಲ್ಲ. ಅವಳು ಮುಂದೆ ಒಳ್ಳೆಯವಳ ಬೇಕಲ್ಲ, ಹ್ಞೂ ನಂತರ ಒಳ್ಳೆಯವಳು ಯಾರು ಇಲ್ಲ ಅಂತ ತೋರ್ಸ್ಕೊಬಾರ್ದೇನು, ಅದಕ್ಕೆ ಹಂಗೆ ಮಾಡಿದೆ. ಹ್ಞೂ ಹೋದ್ಲು ಸುಮ್ಕ. ಐತೆ ಇರಾಮಿ ನಿನ್ಗೆ ಸೂಪರ್ ಅಕ್ಕಿ, ನಿನ್ಗೈತೆ, ನೀನು ಮಾಡ್ತೀನಿ ಮಾಡ್ತೀನಿ ಒಂಚೂರು, ಇನ್ನೊಂದು ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ. ನನಗೆ ಏಟ್ ಊಟ ಉರಿಸಿದ್ಯೇ ಮನೆಯಾಳಿ, ಎಂಥ ಪೆನ್ಸಿಪಪ್ಪ ಇವಳು, ಯವ್ವ ಯವ್ವ ಯವ್ವ, ಇವಳಂತ ಪೆನ್ಸಿಪ ನಾನೆಲ್ಲೂ ಕಾಣಿ ಕಪ್ಪೋ ಕಾಣಿ ಬಿಡೋಕ್ಕಿಲ್ಲ ಇವಳನ್ ಮಾತ್ರ. ನಾಗಿ ನಾಗಿ ನಿನ್ ಚೊರ ಬರ ಮುಟ್ಕ ಆ ನಾಗಪ್ಪನ ಕೈಲ ಖರ್ಚಿಸ್ತೀನಿ ಇರು ನಿನ್ಗ, ಮಾಡ್ತೀನಿ ಒಂಚೂರು ನಿನ್ಗ. ಹಾಯ್ ವೀಕ್ಷಕರೇ, ಏನು ಮಾಡಮ್ಮ ನಾವು ಹೆಣ್ಮಕ್ಳು ಮಾತಾಡ್ ಮಾತಾಡ್ ರೂಢಿ. ಇಲ್ಲಿರೋ ವಿಚಾರ ಹಿಂಗೆ ಹೇಳಿಲ್ಲ ಅಂದ್ರೆ ನಮ್ಗೆ ಗುಂಡನ್ನ ಅರ್ಗಕ್ಕಿಲ್ಲ. ನಂತರ ಯಾರ್ಯಾರಿದಾರ ಹಿಂಗೆ ಹಿಂಗೆ ಪೊಗಳುವಂಥವ್ರು ಯಾರಿದಾರ ಕಮೆಂಟ್ ಮಾಡಿ. ಹೆಣ್ಮಕ್ಳೇ ಅಷ್ಟು ಹ್ಞೂ ಏನು ಮಾಡೋಕ್ಕಾಗಕ್ಕಿಲ್ಲ. ಮನ್ಸಲ್ಲಿ ಏನು ಇಟ್ಕೊಳ್ಳಲ್ಲ ನಾವು, ನಾವೇನು ಇಟ್ಕೊಳ್ಳೋರಲ್ಲ, ಎಲ್ಲ ಚೆಲ್ಬಿಡ್ಬೇಕು ಹೊರಕ್ಕ. ಚೆಲ್ತೀವಿ ಚೆಲ್ತೀವಿ ಹಂಗೆ ಅನ್ಕೊಂಡು ಎಲ್ಲ ಹೆಣ್ಮಕ್ಳಿಗೆ ಹೇಳ್ತೀವಿ ಅಂತ ಬೇಜಾರು ಮಾಡ್ಕೋಬೇಡಿ. ಇದು ಸುಮ್ಮನೆ ತಮಾಷೆಯಾಗಿ ಮಾತಾಡಿದ್ದು, ಯಾರು ಬೇಜಾರಾಗಬೇಡಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.